ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashreechannabasavanna, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, bengaluru, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರ, ಇವತ್ತಿನ ಸಂಚಿಕೆಯಲ್ಲಿ pigmentation, ಬಂಗು ಈ ಸಮಸ್ಯೆಗೆ ಪರಿಹಾರವನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಈ ಸಮಸ್ಯೆ ಯಾಕೆ ಬರುತ್ತಂದರೆ ಹಾರ್ಮೋನುಗಳ ವ್ಯತ್ಯಾಸದಿಂದ ಬರ್ತದೆ, ಅಜೀರ್ಣ ಮಲಬದ್ಧತೆಯ ಸಮಸ್ಯೆಯಿಂದ ಬರ್ತದೆ, ಹೆಣ್ಣು ಮಕ್ಕಳಲ್ಲಿ ಹೆಚ್ಚಾಗಿ ಮಾಸಿಕ ಋತುಚಕ್ರದ ಸಮಸ್ಯೆಯಿಂದನೂ ಕೂಡ ಬರ್ತದೆ. ಹಾಗೇನೆ ಇದು ಪೋಷಕ ಸತ್ವಗಳ ಕೊರತೆಯಿಂದನೂ ಬರ್ತದೆ, ಮಾನಸಿಕ ಒತ್ತಡಗಳಿಂದನೂ ಕೂಡ ಈ ಒಂದು pigmentation ಬರೋದು ಉಂಟು. ನಿದ್ರಾಹೀನತೆ ಸಮಸ್ಯೆನೂ ಕೂಡ ಇದಕ್ಕೆ ಪ್ರಮುಖ ಕಾರಣ. ಹೀಗೆ ಯಾವುದೇ ಕಾರಣದಿಂದ ಬಂದಿರತಕ್ಕಂಥ ಈ ಪಿಗ್ಮೆಂಟೇಷನನ್ನು ನಾವು ಸರಿಪಡಿಸ್ಕೊಳ್ಳೋದು ಹೇಗೆ? ಈ pigmentation ಸರಿಪಡಿಸ್ಕೊಳ್ಳಿಕ್ಕೆ ಮೊದಲು ಹೊಟ್ಟೆ ಶುದ್ಧವಾಗಿ ಇಟ್ಕೊಳ್ಬೇಕು ಹಾಗೂ ಅಜೀರ್ಣದ ಸಮಸ್ಯೆನ ಸರಿಪಡಿಸ್ಕೊಳ್ಳೇಬೇಕು. ಅದಕ್ಕಾಗಿ ಹೊಟ್ಟೆ ಶುದ್ಧವಾಗಿರಬೇಕು. ಅಜೀರ್ಣದ ಸಮಸ್ಯೆ ಹೋಗ್ಬೇಕಂದ್ರೆ ಬೆಳಗ್ಗೆದ್ದು ಖಾಲಿ ಹೊಟ್ಟೆಲಿ ಒಂದು ಗ್ಲಾಸ್ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನು ಕುಡಿಯೋದು ಬಹಳ ಮುಖ್ಯ. ಚರ್ಮದ ಆರೋಗ್ಯಕ್ಕೂ ಒಳ್ಳೆಯದು, ಅಜೀರ್ಣ ಮಲಬದ್ಧತೆ ಸಮಸ್ಯೆನೂ ಕೂಡ ಇದರಿಂದ ಗುಣ ಆಗ್ತದೆ. ನೆನಪಿರಲಿ, ಪ್ಯಾಕ್ ಆಗಿರ್ತಕ್ಕಂಥ ಆ ಒಂದು ಕಷಾಯ, ಇದು ಏನಂದ್ರೆ ಜ್ಯೂಸನ್ನು ಕುಡಿಯೋದಲ್ಲ, ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನು ಫ್ರೆಶ್ ಆಗಿನೇ ತಯಾರಿಸ್ಕೊಂಡು ಕುಡಿಯೋದು. ಒಂದು ಮೂರಿಂದ ನಾಲ್ಕು ಬೆಟ್ಟದ ನೆಲ್ಲಿಕಾಯಿ ಹಾಕಿ ಅದನ್ನು ಮಿಕ್ಸಿಗೆ ಹಾಕಿ ಸ್ವಲ್ಪ ಚಟ್ನಿ ಥರ ರುಬ್ಕೊಂಡು ಆಮೇಲೆ ಅದನ್ನು ಬಟ್ಟೆಗೆ ಹಾಕಿ ಹಿಂಡಿ ಆ ರಸ ಒಂದು ಅರ್ಧ ಗ್ಲಾಸ್ನಷ್ಟು ಬರುತ್ತೆ. ಅದರಲ್ಲಿ ಇನ್ನೊಂದು ಅರ್ಧ ಗ್ಲಾಸು ನೀರು ಹಾಕಿ ಸೈಂಧವ ಲವಣವನ್ನು ಹಾಕಿ ತಾವು ಸೇವನೆ ಮಾಡೋದು. ಇನ್ನು ಇದಾದ ಮೇಲೆ ಅದಕ್ಕೆ ಎಕ್ಸ್ಟರ್ನಲ್ ಕೆಲವೊಂದಿಷ್ಟು ಲೇಪನಗಳನ್ನು ಕೂಡ ಮಾಡೋದು. ಅದೇನು ಅಂದರೆ ಈ ಕಕ್ಕೆ ಹೂವು ಅಂತ ಬರುತ್ತೆ, ಕಕ್ಕೆ ಹೂವು. ಆ ಕಕ್ಕೆ ಹೂವನ್ನು ನೀವು ನೆರಳಲ್ಲಿ ಒಣಗಿಸ್ಬೇಕು. ಆ ಒಂದು ನೆರಳಲ್ಲಿ ಒಣಗಿಸಿರ್ತಕ್ಕಂಥ ಹೂವನ್ನು ಏನು ಮಾಡಬೇಕು, ತವೆಯಲ್ಲಿ ಹುರಿಬೇಕು. ಹುರಿದು ಅದನ್ನು ಪುಡಿ ಮಾಡಿ ಇಟ್ಕೊಳ್ಬೇಕು. ಆ ಪುಡಿಯನ್ನು ತವೆಯಲ್ಲಿ ಹುರಿಬೇಕಾದ್ರೆ ಸ್ವಲ್ಪ ಕಪ್ಪಾಗೋರಿಗೆ ಹುರಿಯೋದು. ಆ ಪುಡಿಯನ್ನು ನೀವು ಕೊಬ್ಬರಿ ಎಣ್ಣೆ ಜೊತೆಗೆ ಬೆರೆಸಿ ನೀವೇನು ಮಾಡಬೇಕು, ಅದನ್ನು ಲೇಪನ ಮಾಡಬೇಕು. ಎಲ್ಲಿ ಆ ಒಂದು ಬಂಗಿರುತ್ತಲ್ಲ ಅಲ್ಲಿ ಲೇಪನ ಮಾಡಬೇಕು. ಚೆನ್ನಾಗಿ ಅಲ್ಲಿ ಲೇಪನ ಮಾಡಿ ಮಸಾಜ್ ಮಾಡಬೇಕು. ಆ ಪೌಡ್ರನ್ನು ನೀವು ಅಪ್ಲೈ ಮಾಡೋ ಸಂದರ್ಭದಲ್ಲೇ ಕೊಬ್ಬರಿ ಎಣ್ಣೆಯಲ್ಲಿ ಕಲಸ್ಕೋಬೇಕು. ಕಲಸಿ ಹಾಗೆ ಇಡಬಾರ್ದು, ಹಾಗೆ ಕಲಸಿ ಲೇಪನ ಮಾಡಬೇಕು. ರಾತ್ರಿ ಈ ರೀತಿ ಮಾಡಿ ಬೆಳಗ್ಗೆ ಎದ್ದು ಮುಲ್ತಾನಿ ಮಿಟ್ಟಿ ಅಥವಾ ಸೀಗೆಕಾಯಿ ಪೌಡ್ರಿಂದ ತಾವು ಮುಖ ತೊಳೆಯೋದ್ರಿಂದ ನಿಮ್ಮಲ್ಲಿ ಬಂಗು ಒಂದರಿಂದ ಎರಡು ತಿಂಗಳ ಒಳಗಾಗಿ ಕಮ್ಮಿ ಆಗುತ್ತೆ.
ಇನ್ನು ಎರಡನೇ manemaddu ಅಂತ ಹೇಳಿದ್ರೆ ರಕ್ತ ಚಂದನ ಅಂತ ಸಿಗ್ತದೆ. ಆ ರಕ್ತ ಚಂದನವನ್ನು ಕೂಡ ಚೆನ್ನಾಗಿ ನುಣ್ಣಗೆ ಅರಿಬೇಕು, ಸಾಣೆಕಲ್ಲಲ್ಲಿ ತೇಯ್ದು ಅದರಲ್ಲಿ ಸಮ ಪ್ರಮಾಣದಲ್ಲಿ ಆ ಪೇಸ್ಟ್ನಲ್ಲಿ ತುಪ್ಪವನ್ನು ಬೆರೆಸಿ ಅದನ್ನು ಕೂಡ ರಾತ್ರಿ ಮುಖಕ್ಕೆ ಲೇಪನ ಮಾಡಿ ಮಲ್ಕೋಬೇಕು. ಬೆಳಗ್ಗೆ ಎದ್ದು ಕಡಲೆ ಹಿಟ್ಟು ಅಥವಾ ಅಂಟ್ವಾಳಕಾಯಿ ಸೀಗೆಕಾಯಿಯಿಂದ ನಾವು ಮುಖವನ್ನು ತೊಳೆದ್ರೆ ಮುಖದಲ್ಲಿ ಕಾಂತಿ ಹೆಚ್ಚಿಗೆ ಆಗೋದಷ್ಟೇ ಅಲ್ಲದೆ ಬಂಗು ಒಂದೆರಡು ತಿಂಗಳನ್ನಷ್ಟರಲ್ಲಿ ಕಮ್ಮಿ ಆಗುತ್ತೆ. ಇನ್ನು ಮೂರನೆಯ manemaddu ನಾವು ನೋಡೋದಾದರೆ ಈ ತಂಗಡಿ ಹೂವು. ತಂಗಡಿ ಹೂವನ್ನು ಕೂಡ ನೆರಳಲ್ಲಿ ಒಣಗಿಸಿ ಅದನ್ನು ಒಣಗಿದ ಮೇಲೆ ತವೆಯಲ್ಲಿ ಹುರಿದು ಕಪ್ಪಾಗುವವರೆಗೂ ಅದನ್ನು ಹುರಿದು ಆಮೇಲೆ ಪೌಡ್ರ್ ಮಾಡಿ ಇಟ್ಕೊಳ್ಬೇಕು. ಆ ಪೌಡ್ರನ್ನು ಕೂಡ ನೀವು ಕೊಬ್ಬರಿ ಎಣ್ಣೆ ಅಥವಾ ತುಪ್ಪದೊಂದಿಗೆ ಬೆರೆಸ್ಕೊಂಡು ಪೇಸ್ಟ್ ಥರ ಮಾಡಿಕೊಂಡು ಮುಖಕ್ಕೆ ರಾತ್ರಿ ಲೇಪಿಸಿ ಬೆಳಗ್ಗೆ ಮುಖ ತೊಳೆಯೋದ್ರಿಂದ ಇದರಿಂದನೂ ಕೂಡ ಬಂಗು ಹೋಗುವ ಚಾನ್ಸಸ್ ಇದೆ. ಪ್ರತಿಶತ ತೊಂಬತ್ತೈದರಷ್ಟು ಜನರಿಗೆ ಬಂಗು ಒಂದರಿಂದ ಒಂದೂವರೆ ತಿಂಗಳು, ಹೆಚ್ಚಂದರೆ ಎರಡು ತಿಂಗಳೊಳಗಡೆ ಹೋಗ್ತದೆ. ಇಷ್ಟು ಮಾಡಿದರೂ ಕೂಡ ಹೋಗಿಲ್ಲ ಅಂದರೆ ಶರೀರ ಶುದ್ಧೀಕರಣದ ಅಗತ್ಯತೆ ಇರ್ತದೆ. ಅದಕ್ಕೆ panchakarma ಚಿಕಿತ್ಸೆಯನ್ನು ತಾವು ತೆಗೆದುಕೊಳ್ಳೋದು, ಜೊತೆಗೆ ಆಹಾರದ ಕ್ರಮ, ಜೀವನ ಕ್ರಮವನ್ನು ಸರಿಪಡಿಸ್ಕೊಂಡು, ಯಾಕಂದರೆ ಹಲವಾರು ವರ್ಷಗಳ ತಪ್ಪಿನಿಂದಾಗಿ ಈ ಸಮಸ್ಯೆ ಬಂದಿರುತ್ತೆ. ಕೆಲವರಿಗೆ ಅದು ನಿವಾರಣೆ ಆಗ್ಲಿಕ್ಕೆ ಕೂಡ ಹಲವಾರು ವರ್ಷಗಳೇ ಗತಿಸಬಹುದು. ಅಲ್ಲಿವರೆಗೂ ತಾಳ್ಮೆಯಿಂದ ನಾವು ಪ್ರಯತ್ನ ಮಾಡಬೇಕು. ನಮ್ಮಲ್ಲಿ ಒಂದು ಸೌಂದರ್ಯ ಲೇಪನ ಅಂತಲೂ ಕೂಡ ಇದೆ. ಬಹಳ ಒಳ್ಳೆಯ ಒಂದು ಲೇಪನ ಅದು. ಒಂದರಿಂದ ಮೂರು ತಿಂಗಳ ಒಳಗಡೆ ಅದನ್ನು ಲೇಪನ ಮಾಡೋದ್ರಿಂದ ಪ್ರತಿಶತ ತೊಂಬತ್ತೊಂಬತ್ತರಷ್ಟು ಜನರಿಗೆ, ನೈಂಟಿ ನೈನ್ ಪರ್ಸೆಂಟ್ನಷ್ಟು ಜನರಿಗೆ ಇದರಿಂದ ಬಂಗ್ ಹೋಗಿರೋದು ನಮ್ಮ ಅನುಭವದಲ್ಲಿ ನಾವು ಕಂಡಿದ್ದೇವೆ. ಅದಕ್ಕೆ ತಾವು ಮನೆಯಲ್ಲಿ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ. ಈ ತಂಗಡಿ ಹೂವು ಇದೆಲ್ಲ ತಮಗೆ ಸಿಗಲಿಲ್ಲ ಅಂದರೆ ಈ ಸೌಂದರ್ಯ ಲೇಪನವನ್ನು ನಮ್ಮ ಆಶ್ರಮದಿಂದ ತಾವು ತರಿಸ್ಕೊಂಡು ಇದರ ಉಪಯೋಗವನ್ನು ಪಡ್ಕೊಳ್ಬೋದು. ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳೋ ಜೊತೆಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಆತ್ಮೀಯರೇ, ನಮ್ಮ ಆಶ್ರಮದಲ್ಲಿ ಐದು ದಿನದ ವಿಶೇಷ ಆರೋಗ್ಯ ಶಿಬಿರವನ್ನು ಪ್ರತಿ ತಿಂಗಳು ನಾವು ಏರ್ಪಡಿಸಿದ್ದೇವೆ. ಅಲ್ಲಿ ಯೋಗದ ಬಗ್ಗೆ, ಆಹಾರ ಪದ್ಧತಿ ಬಗ್ಗೆ, ಜೀವನ ಕ್ರಮದ ಬಗ್ಗೆ ಹೇಳ್ಕೊಡ್ತೇವೆ. ಆ ಮೂಲಕವಾಗಿ ನಾವು ಔಷಧಿ ಇಲ್ಲದೆ ನೂರು ವರ್ಷ ಹೇಗೆ ಬದುಕೋದು ಅನ್ನುವ ವಿಚಾರಗಳನ್ನು ತಿಳಿಸ್ತೇವೆ. ಕಾಯಿಲೆ ಇದ್ದವರು ಕೂಡ ಆ ಶಿಬಿರಕ್ಕೆ ಬರಬಹುದು. ಕಾಯಿಲೆ ಬರಬಾರದು ಅಂತ ಮುನ್ನೆಚ್ಚರಿಕೆಯನ್ನು ವಹಿಸೋರು ಕೂಡ ಆ ಶಿಬಿರದಲ್ಲಿ ಭಾಗವಹಿಸ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.